ಹರಿ ಓಂ. ಹಾಯ್ ಫ್ರೆಂಡ್ಸ್, ವೀರು ಕಂಪ್ಯೂಟರ್ ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಎಲ್ಲರಿಗೂ ಶುಭೋದಯ. ಇವತ್ತಿನ ಪ್ರಕಾರ ಏನು ಹೇಳಬೇಕಪ್ಪ ಅಂತಂದ್ರೆ, ಇದು ವೀರು ಕಂಪ್ನಿ ಅಂತ ಆಲ್ರೆಡಿ ತಕ್ಕೊಂಡಿವಿ ನಾವು ಕಂಪ್ನಿನ. ಡೇ ಬುಕ್ ಹೋಗಿ ಪ್ರೆಸ್ ಮಾಡಿದ್ರೆ ಪ್ರತಿ ಸಲ ಹೇಳ್ತಿರ್ತೀವಿ ನಾವು, ಡೇ ಬುಕ್ನಾಗೂ ಚೆಕ್ ಮಾಡ್ಕೊರಿ. ಡೇ ಬುಕ್ ಹೋಗ್ಬೇಕಪ್ಪ ಅಂದ್ರೆ ಡಿ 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 ಅಂತ ಎರಡು ಸಲ ಪ್ರೆಸ್ ಮಾಡಿರಿ. ಈ ಡಿದ ಅರ್ಥ ಡಿಸ್ಪ್ಲೇ ಅಂತ ಅರ್ಥ, ಇನ್ನೊಂದು ಡಿ ಪ್ರೆಸ್ ಮಾಡಿದ್ರೆ ಡೇ ಬುಕ್ ಅಂತ ಅರ್ಥ. ನೋಡಿರಿ, ನಾವು 4 ಟ್ರಾನ್ಸಾಕ್ಷನನ್ನು ಎಂಟ್ರಿ ಮಾಡೀವಿ. ಜಸ್ಟ್ ಇಲ್ಲಿಂದ ಎಸ್ಕೇಪ್ ನೋಡ್ರಿ, ಎಸ್ಕೇಪ್ ಬಟನ್ ತೋರ್ಸಾತೀನಿ ನೋಡಿರಿ. ಫಿಂಗರ್ ಇದೆ ಎಸ್ಕೇಪ್ ಬಟನ್, ಕೀಬೋರ್ಡ್ದಾಗ ಹುಡುಕ್ರಿ ಸಿಗುತ್ತಾ. ಎಸ್ಕೇಪ್ ಅಂತ ನೋಡ್ರಿ, ಜಸ್ಟ್ ವಿ ಅಂತ ಪ್ರೆಸ್ ಮಾಡಿರಿ, ಓಚರ್ ನೋಡ್ರಿ ಇಲ್ಲಿ ಐತಿ. ಓಕೆ, ಇನ್ನು ಓಚರ್ನೊಳಗೆ ಇಲ್ಲಿ ಪೇಜಪ್ ಮತ್ತು ಪೇಜ್ ಡೌನ್ ಅಂತ ಆಪ್ಷನ್ ಇರ್ತಾವೆ. ಇಲ್ಲಿ ಐತೆ ನೋಡ್ರಿ, ನಮ್ಮ ಕೀಬೋರ್ಡ್ನ ತೋರ್ಸಾತೀನಿ. ಪೇಜಪ್ ಅಂದರೆ ನೀವು ಲಾಸ್ಟ್ ಎಂಟ್ರಿ ಯಾವ್ದು ಮಾಡೀವಿ ಅನ್ನೋದು ಕನ್ಫರ್ಮ್ ಆಗಿ ಸಿಗುತ್ತೆ ನಮಗೆ. ಯಾವ್ದು ಮಾಡೀವಿ ಲಾಸ್ಟ್ ಎಂಟ್ರಿ ನೋಡೋಣ. ಓಕೆ, ಯಾವ್ದು ಮಾಡೀವಪ್ಪ ನೋಡ್ರಿ, ಜನವರಿ ಎಂಟ್ರಿ ಅಲ್ಲ, ಆಫೀಸ್ ಮೇಂಟೆನೆನ್ಸ್ ಅಂತ ಬಂದೈತಿ ಇಲ್ಲಿ. Office maintenance, sorry February. ನಾವು ಜನವರಿ ಒಳಗೆ ಅದೀವಿ, ನಿನ್ನೆ ಆಲ್ರೆಡಿ ಮೊನ್ನೆ ಜನವರಿದು ಮುಗಿಸೀವಿ. ಫೆಬ್ರವರಿ ಆಫೀಸ್ ಮೇಂಟೆನೆನ್ಸ್ ಅಂತಂದು ಆಪ್ಷನ್ ಎಲ್ಲೈತಿ. ಹಾಂ, ಓಕೆ, ಆಫೀಸ್ ಮೇಂಟೆನೆನ್ಸ್ ಎಲ್ಲ ಐತೆ ನೋಡಿರಿ. ನೆಕ್ಸ್ಟ್ ಎಂಟ್ರಿ ಓದ್ಬಿಡ್ರಿ ನಂಗೆ. Mister Veerendra paid mobile phone bill ಎಷ್ಟು ಥ್ರಾಗ್ ಚೆಕ್ ₹1400 ಅಂತೈತಿ. ಪೇಜ್ ಡೌನ್ ಅಂತ ಹೊಡೆದು ಬಿಡ್ರಿ. ಓಕೆ, ಪಿ ಅಂತ ಹೊಡ್ರಿ, ಫೋನ್ ಬಿಲ್ಲ ಬರುತ್ತೆ. ಫೋನ್ ಬಿಲ್ ಅಮೌಂಟ್ ಬಂದು ಫೋನ್ ಬಿಲ್ಲಿಂದು ಅಮೌಂಟು 1400. ಓಕೆ, ಎಂಟರ್ ಕಂಪ್ಲೀಟ್, ಪೂರ complete. Okay, next entry mobile phone ಅಂತಲ್ಲ ಈಗ. Mister Veerendra paid e bill. E bill ಅಂದರೆ ಇದು ಮಂತ್ಲಿ ಮಂತ್ಲಿ ಅಮೌಂಟ್ ಬರುವ ಇವೆಲ್ಲ. E bill, salary, office rent common entry ಇವು. ಈ ಬಿಲ್ ಅಮೌಂಟ್ ಬಂದು ಈ ಬಿಲ್ 1300. ಓಕೆ, ಮೆನ್ಷನ್ ಮಾಡಿರಿ. Enter enter complete. Okay, next ಈ ಬಿಲ್ ಆತ. Mister Veerendra paid conveyance bill cash 1140 ಅಂತೈತಿ. ಕನ್ವೆನ್ಸಿ ಬಿಲ್ ಸಿ ಅಂತ ಪ್ರೆಸ್ ಮಾಡಿದ್ರೆ ಕನ್ವೆನ್ಸಿ ಬಿಲ್ ಬರುತ್ತಾ. ಕನ್ವೆನ್ಸಿ ಬಿಲ್ ಅಂದ್ರೆ ಆಲ್ರೆಡಿ ಗೊತ್ತೈತಲ್ಲ. ಕನ್ವೆನ್ಸಿ ಬಿಲ್ ಅಂದ್ರೆ ಕಂಪ್ನಿ ಎಂಪ್ಲಾಯಿಗಳೇನಾದರೂ ಈ ಮೀಟಿಂಗ್ ಅಂತ ಹೋದ್ರೆ ಅವ್ರಿಗೆ ಬಸ್ ಫೇರ್ ಕೊಡೋದಲ್ದ ಅವ್ರಿಗೆ ಉಪಹಾರ ಖರ್ಚು, ನಾಷ್ಟ, ಊಟ, ಟೀ, ಕಾಫಿ ಅದಕ್ಕೆಲ್ಲ ಕೊಡೋದು ಖರ್ಚು ಮಂತ್ಲಿ ಅಮೌಂಟು 1140 ರೂಪಾಯಿ ಅಂತ ಮೆನ್ಷನ್ ಮಾಡು. ಯಾರಿಗೆ ಕೊಡತ್ತೀವಿ ಅನ್ನೋದನ್ನು ತೊಗೊಂಡು ಕಂಪ್ಲೀಟ್. ಓಕೆ, Mister Veerendra withdraw cash personal use rupees ಅಂದ್ರೆ ಡ್ರಾಯಿಂಗ್ಸ್, ಪರ್ಸ್ನಲ್ ಯೂಸ್ ಡ್ರಾಯಿಂಗ್ಸ್ ಅಂತ ತಗೋರಿ. ಅಮೌಂಟ್ ಹಾಕ್ರಿ 8,000, ಎಂಟರ್ ಕಂಪ್ಲೀಟ್. ಓಕೆ, ನೋಡಿರಿ, 4 ಟ್ರಾನ್ಸಾಕ್ಷನ್ ಆಗೇ ಬಿಟ್ಟು ಲೆಕ್ಕ. ನೋಡಿರಿ, ಡೇ ಬೈ ಡೇ ಟ್ರಾನ್ಸಾಕ್ಷನನ್ನು ಭಾಳ ಅತಿ ಸರಳವಾಗಿ ಹೇಳ್ಕೊಡತ್ತೀವಿ. ಎದ್ರಾಗ ಹೋಗ್ಬೇಕು ಇಷ್ಟು ನಾವು ಯೂಟ್ಯೂಬು ನೋಡ್ತಿರ್ತೀವಿ, ಇಷ್ಟು ಯಾರೂ ಹಿಂಗೆ ಪೂರ್ತಿ ತಿಳಿಸಿ ಹೇಳಿದ್ದು ನಾನು ನೋಡಿಲ್ಲ. ಮತ್ತು ಅದಕ್ಕೆ ಏನು ಮಾಡ್ರಪ್ಪ ಅಂದ್ರೆ ನಿಮ್ದು ಆದಷ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಡ್ರಿ ನಾತೀನಿ. ಯಾಕಂದ್ರೆ ಫಸ್ಟ್ ವ್ಯಾಲ್ಯೂ ಮುಗಿಯಾಕೆ ಬಂತು ತಗಲಿಕ್ಕೆ ಫೆಬ್ರವರಿ ಭಾಳ ಆದ್ರೆ ಇನ್ನು ಮಾರ್ಚ್ ಪ್ರಾವಿಷನ್ಸ್ ಎಂಟ್ರಿ ಮುಗೀತಂದ್ರೆ ಈ ಒಂದು ವರ್ಷದ ಎಂಟ್ರಿ, ನಾವು ಒಂದು ವರ್ಷ ಆಗೈತಿ ಕ್ಲಾಸು ಇದನ್ನು ಯೂಟ್ಯೂಬ್ ಶುರು ಮಾಡಿರಿ ಅಂತ ಹೇಳತ್ತಿಲ್ಲ. ಇದು ಏನಪ್ಪ ಅಂದ್ರೆ ಒಂದು ವರ್ಷದ ಎಂಟ್ರಿ ಮುಗಿಯಾಕೆ ಬಂದ್ವಿ ಈಗ ಟ್ರಾನ್ಸಾಕ್ಷನ್ ಪ್ರಕಾರ. ಒಂದೊಂದು ಲೀಡ್ ಒಂದೊಂದು ಸಲ 2-3 ಲೀಡ್ನಾಗ ಹೇಳ್ಕೊಡ್ತಿರ್ತೀವಿ. ನೋಡ್ರಿ, ನಮ್ಮದು ಕ್ಲಾಸ್ ಐತೆ ಕಂಪ್ಯೂಟರ್ ಕ್ಲಾಸ್, ಅವ್ರ ಸುಧಾರಣೆ ಅವ್ರು ನಮ್ಮ ಮಕ್ಕಳು ಅವ್ರಿಗೆ ಹೇಳ್ಕೊತ ನಾವು ನಿಮಗೆ ಇದು ವಿಡಿಯೋನ ಏನದು ನಿಮಗೆ ಮುಟ್ಟಿಸ್ಬೇಕಾಗಿರ್ತೈತಿ ಯೂಟ್ಯೂಬ್ ಮುಖಾಂತರ. ಅಂದ್ರೆ ಕ್ಲಾಸ್ ಒಂದೊಂದು ಸಲ ಟ್ರಾನ್ಸಾಕ್ಷನ್ ಯಾವ ಥರ ಹೇಳ್ಕೊಡ್ತೀವಪ್ಪ ಅಂದ್ರೆ ಸ್ವಲ್ಪ ಫ್ರೀ ಇದ್ವ್ಯಾ ಒಂದು ಒಂದು ಎರಡು ಒಂದು ಎಂಟ್ರಿ ಜಾಸ್ತಿ ಹೇಳ್ಕೊಟ್ಟಿರ್ತೀವಿ. ಸ್ವಲ್ಪ ರಶ್ ಇತ್ತಾ ಇಲ್ಲಪ್ಪ ಈ ಸದ್ಯದ ಅವಾಗ 2 3 2 ಅಥವಾ ಟ್ರಾನ್ಸಾಕ್ಷನ್ 3 ಅಷ್ಟೇ ಮಾಡ್ಕೋತ ಬಂದ್ರೂ ಟ್ಯಾಲಿ ಶುರುವಾಗಿ ಭಾಳ ದಿವ್ಸ ಕೂಡ ಆಗಿಲ್ಲ. ಆದರೂ ಇಷ್ಟು ಎಷ್ಟು ಫೆಬ್ರವರಿಗೆ ಬಂದೀವಂದ್ರೆ ಮತ್ತು ಸ್ವಲ್ಪ ಫಾಸ್ಟಾಗೆ ಮಾಡೀವಿ ಅಂತ ಅಂದ್ಕೊಂಡು ನಾನು. ಓಕೆ, ಆದಷ್ಟು ಸಪೋರ್ಟ್ ಮಾಡಿರಿ ಚಾನಲ್ಗೆ ಅಂತ ಕೇಳ್ತೀನಿ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ನಮ್ಮ ಚಾನಲ್ಗೆ ಹೆಚ್ಚು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳತ್ತೀನಿ. ಹರಿ ಓಂ ಶ್ರೀ Vasudeva. Miss you all. Thanks for watching. Thank you so much.